ಅಕ್ಕಿ ರೊಟ್ಟಿ ಅಂದರೆ ನಿಮಗೆ ತುಂಬ ಇಷ್ಟನಾ? ತೆಳ್ಳಗಿರುವಂಥ ಅಕ್ಕಿ ರೊಟ್ಟಿಯನ್ನು ಮಾಡಬೇಕು ಅಂತಂದ್ಬಿಟ್ಟು ತುಂಬ ಒದ್ದಾಡ್ತಾ ಇದ್ದೀರಾ? ನೀರು ದೋಸೆಗಿಂತಲೂ ತೆಳ್ಳಗಿರುವಂಥ ಅಕ್ಕಿ ರೊಟ್ಟಿಯನ್ನು ಚಿಟಿಕೆ ಹೊಡೆದಷ್ಟು ಸುಲಭದಲ್ಲಿ ಮಾಡಬೇಕಾ? ಹಾಗಾದರೆ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡುವಂಥ ಒಂದು ಸೂಪರ್ ಟ್ರಿಕ್ಕನ್ನು ನೀವು ಫಾಲೋ ಮಾಡಿದರೆ ಸಾಕು.
ವಿಡಿಯೋನ ಪೂರ್ತಿಯಾಗಿ ನೋಡಿ, ಒಂದ್ಸರಿ ಟ್ರೈ ಮಾಡಿ, ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಅದೇ ಥರ ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಬೋದು.
ಮೊದಲನೆಯ ಸೂಪರ್ ಸೀಕ್ರೆಟ್ ಏನು ಅಂತಂದರೆ, ತೆಳುವಾಗಿರುವಂಥ ಅಕ್ಕಿ ರೊಟ್ಟಿಯನ್ನು ಮಾಡಬೇಕು ಅಂತಂದರೆ ನಮಗೆ ನೈಸ್ ಆಗಿರುವಂಥ ಮತ್ತು ಫ್ರೆಶ್ ಆಗಿರುವಂಥ ಅಕ್ಕಿ ಹಿಟ್ಟು ಬೇಕು. ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನು ನಾನು ತಗೊತಾ ಇದ್ದೇನೆ. ತರಕಾರಿನ ನೀವು ಆದಷ್ಟು ತುರ್ಕೊಂಡ್ರೆ ಒಳ್ಳೆಯದು. ಈರುಳ್ಳಿ ಹಾಕ್ಬೋದು, ಕ್ಯಾರೆಟ್ ಹಾಕ್ಬೋದು, ಸೌತೆಕಾಯಿ ಬೇಕಾದರೂ ಹಾಕ್ಬೋದು. ಬಟ್ ನಾನು ಕೇವಲ ಒಂದು ಈರುಳ್ಳಿ, ಒಂದು ಕ್ಯಾರೆಟನ್ನ ತುರಿದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಅದಾದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹಚ್ಕೊಂಡು ಹಾಕ್ಕೊಳ್ಳಿ. 2 ಹಸಿಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಇವಾಗ ಎಲ್ಲದನ್ನು ನೀಟಾಗಿ ಕಲಸ್ಕೊಂಡು ಬಿಡಬೇಕು. ಉಪ್ಪೆಲ್ಲ ಹಾಕಿರೋದ್ರಿಂದ ಚೆನ್ನಾಗಿ ಹಿಟ್ಟಿನ ಜೊತೆ ಸೇರ್ಕೋಬೇಕು. ಕ್ಲೀನಾಗಿ ನೀರು ಹಾಕಿ ಕಲಸೋಕ್ಕಿಂತ ಮುಂಚೆ ಇದನ್ನ ಕಲಸ್ಕೊಂಡು ಬಿಡಿ. ಇವಾಗ ಇನ್ನೊಂದು ಸೀಕ್ರೆಟ್, ನಮಗೆ ಸ್ವಲ್ಪ ಬಿಸಿಯಾಗಿರುವ ನೀರೇ ಬೇಕು ಕಲಸೋಕೆ. ಯಾಕಂತಂದರೆ ಬಿಸಿಯಾಗಿರುವ ನೀರಿಂದ ಅಕ್ಕಿ ಹಿಟ್ಟನ್ನು ಕಲಸಿದರೆ ಹಿಟ್ಟು ಮೆತ್ತಗೆ ಬರುತ್ತೆ, ರೊಟ್ಟಿ ಸೂಪರಾಗಿ ತೆಳುವಾಗಿ ಮಾಡೋದಕ್ಕೆ ಬರುತ್ತೆ. ಕೈಯಿಂದ ಈ ಥರ ಚೆನ್ನಾಗಿ ನಾದ್ಬಿಟ್ಟು ನೀವು ಅಂಟು ಮಾಡ್ಕೋಬೇಕು ಹಿಟ್ಟನ್ನು. ಹಿಟ್ಟನ್ನು ಎಷ್ಟು ನೀವು ಅಂಟು ಮಾಡ್ಕೊತೀರೋ ಅಷ್ಟು ಒಳ್ಳೆಯದು. ನಮಗೆ ಇದನ್ನ ಕಲಸೋದಕ್ಕೆ ಒಂದು ಚೂರು ಎಣ್ಣೆ ಬೇಡ, ಬಿಸಿ ನೀರನ್ನು ಹಾಕ್ಕೊಂಡು ನಾವು ಕಲಸುವಂಥದ್ದು. ಉಗುರು ಬೆಚ್ಚಗಿಂತ ಸ್ವಲ್ಪ ಬೆಚ್ಚಗಿನ ನೀರೇ ಇರಲಿ, ಹಿಟ್ಟು ತುಂಬ ಮೆತ್ತಗೆ ಬರುತ್ತೆ. ಚೆನ್ನಾಗಿ ಹಿಟ್ಟನ್ನು ಅಂಟು ಬರೋ ಥರ ಈ ಥರ ಕಲಿಸ್ಕೋಬೇಕು. ಇಷ್ಟು ಮೆತ್ತಗಾಗಬೇಕು. ಈ ಕನ್ಸಿಸ್ಟೆನ್ಸಿ ಏನು ನಿಮಗೆ ಕಾಣ್ತಾ ಇದೆ ಈ ಹದಕ್ಕೆ ಕಲಿಸ್ಕೋಬೇಕು. ನೀರನ್ನು ಒಂದೇ ಸರಿ ಹಾಕೋದಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಸುವಂಥದ್ದು. ಒಂದು ಸರಿ ಈ ಹದಕ್ಕೆ ಹಿಟ್ಟು ರೆಡಿ ಆಯಿತು ಅಂತಂದರೆ ನಮ್ಮದು 50% ಕೆಲಸ ಮುಗೀತು ಅಂತಲೇ ಅರ್ಥ. ಇವಾಗ ನಾವಿದನ್ನ ನೆನೆಸಿಡುವಂಥ ಅವಶ್ಯಕತೆ ಇಲ್ಲ, ಆವಾಗಲೇ ಕೈಯಿಂದ ಉಂಡೆನ ಮಾಡಿಕೊಂಡು ರೊಟ್ಟಿಯನ್ನು ತಟ್ಕೋಬೋದು. ಈ ಥರ ಕ್ಲೀನಾಗಿ ಕೈಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಉಂಡೆಗಳನ್ನು ಮಾಡಿಕೊಂಡು ರೆಡಿ ಇಟ್ಕೊಳ್ಳಿ. ನೀಟಾಗಿ ಅಂದರೆ ಹಿಟ್ಟು ಸ್ಮೂತಾಗಿ ಕಲಿಸ್ಕೊಂಡ್ರೆ ಉಂಡೆ ಮಾಡೋದಕ್ಕೆ ಸೂಪರಾಗಿ ಬರುತ್ತೆ. ಇವಾಗ ನಮಗೊಂದು ಇನ್ನೊಂದು ವಸ್ತು ಬೇಕು. ಅದು ಏನು ಅಂತಂದರೆ, ಇದನ್ನ ತಟ್ಕೊಳ್ಳೋಕ್ಕೆ ನಿಮಗೆ ಸೂಪರ್ ಈಸಿ ಆಗಬೇಕು ಅಂತಂದರೆ ಬಟರ್ ಪೇಪರ್ ಅಥವಾ ರೊಟ್ಟಿ ತಟ್ಟೋ ಶೀಟ್ ಸಿಗುತ್ತೆ, ಅದನ್ನ ತಗೊಳ್ಳಿ. ಮತ್ತೊಂದು ನಮಗೆ ಟ್ರಾನ್ಸ್ಪರೆಂಟ್ ಪ್ಲಾಸ್ಟಿಕ್ ಬೇಕಾಗುತ್ತೆ. ಟ್ರಾನ್ಸ್ಪರೆಂಟ್ ಪ್ಲಾಸ್ಟಿಕ್ ಇಲ್ಲ ಅಂತಂದರೆ ನೀವು ಹಾಲಿನ ಕವರ್ ಬರುತ್ತಲ್ವ, ಅದನ್ನ ಕಟ್ ಮಾಡಿ ಬೇಕಾದರೂ ಉಪಯೋಗ ಮಾಡ್ಬೋದು. ಫಸ್ಟ್ ಬಟರ್ ಪೇಪರಿಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಈ ಉಂಡೆನ, ಅಕ್ಕಿ ಉಂಡೆನ ಕೈಯಲ್ಲಿ ಸ್ವಲ್ಪ ಒತ್ಬಿಟ್ಟು ಈ ಬಟರ್ ಪೇಪರ್ ಮೇಲೆ ಈ ಥರ ಇಟ್ಕೋಬೇಕು.
ಅದಾದ ನಂತರ ಇದರ ಮೇಲೆ ನಾನು ಹೇಳಿರುವಂಥ ಟ್ರಾನ್ಸ್ಪರೆಂಟ್ ಪೇಪರ್ ಅಥವಾ ಹಾಲಿನ ಪ್ಲಾಸ್ಟಿಕ್ ಕವರ್ ಇರುತ್ತಲ್ವ, ಅದನ್ನ ಒಂದು ಸೈಡ್ ಕಟ್ ಮಾಡಿ ಈ ಥರ ಇಟ್ಕೋಬೇಕು. ನಿಮಗೆ ಕಾಣುವ ಹಾಗೆ ಇದ್ದರೆ ರೊಟ್ಟಿ ತಟ್ಟೋದಕ್ಕೆ ಸುಲಭ ಆಗುತ್ತೆ. ಯಾಕಂತಂದರೆ ರೊಟ್ಟಿ ಎಷ್ಟು ತೆಳ್ಳಗಾಯಿತು ಅನ್ನೋದು ಗೊತ್ತಾಗುತ್ತೆ. ಅದಾದ ನಂತರ ಲಟ್ಟಣಿಗೆ ಸಹಾಯದಿಂದ ಕ್ಲೀನಾಗಿ ಲಟ್ಟಿಸ್ಕೋಬೇಕು. ತಟ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ನೀವು ತಟ್ಕೊಳ್ಳಬಹುದು. ಆದರೆ ಲಟ್ಟಣಿಗೆ ಉಪಯೋಗ ಮಾಡಿದರೆ ನಿಮಗೆ ಎಷ್ಟು ಬೇಕು ತೆಳ್ಳಗೆ ಅಷ್ಟು ತೆಳ್ಳಗೆ ಮಾಡೋಕ್ಕೆ ಬರುತ್ತೆ ನಿಮಗೆ. ಅಂದರೆ ನೀರು ದೋಸೆಗಿಂತಲೂ ಕೂಡ ಪೇಪರ್ಗಿಂತಲೂ ಕೂಡ ತೆಳ್ಳಗೆ ಮಾಡ್ಕೋಬೋದು. ನೋಡಿ, ನಾನು ಎಷ್ಟು ತೆಳ್ಳಗಿದನ್ನ ಲಟ್ಟಿಸ್ಕೊಂಡಿದ್ದೇನೆ ಅಂತ. ಈ ಥರ ಲಟ್ಟಿಸ್ಕೊಂಡಾದ ನಂತರ ನಾವಿದನ್ನ ಕಾಯಿಸ್ಕೋಬೇಕು. ಈಗ ಕಾವಲಿಯನ್ನು ಬಿಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಸವರ್ಕೋಬೇಕು. ಕಾವಲಿ ಚೆನ್ನಾಗಿ ಕಾದಿರಬೇಕು. ಕಬ್ಬಿಣದ ಕಾವಲಿ ಆದರೆ ಸೂಪರಾಗಿ ರೊಟ್ಟಿ ಗರಿ ಗರಿಯಾಗಿ ಬರುತ್ತೆ. ಈ ರೊಟ್ಟಿಯನ್ನು ಈ ಥರ ಹಾಕ್ಕೊಂಡು ಮೇಲ್ಗಡೆಯಿಂದ ಸ್ವಲ್ಪ ಬೇಕಾದರೆ ಎಣ್ಣೆನ ಸವರ್ಕೊಂಡು ನಾವು ಮಗುಚಿ ಹಾಕ್ತಾ ಕಾಯಿಸ್ಕೋಬೋದು. ಈ ಕಬ್ಬಿಣದ ಕಾವಲಿ ಇದು ಕಾಸ್ಟ್ ಐರನ್. ನಾನು ಆಲ್ಮೋಸ್ಟ್ ಒಂದು 3 ಇಯರ್ಸಿಂದ ಉಪಯೋಗ ಮಾಡ್ತಾ ಇದ್ದೇನೆ. ಇದೇ ಥರದ ಕಾವಲಿ ನಿಮಗೂ ಬೇಕು ಅಂತಂದರೆ ತುಂಬ ಜನ ಕೇಳ್ತಾ ಇರ್ತಾರೆ. ಈ ವಿಡಿಯೋದಲ್ಲಿ ನಾನು ಈ ತವದು ಲಿಂಕ್ ಹಾಕಿರ್ತೇನೆ, ನೀವು ಆನ್ಲೈನಲ್ಲಿ ಬೈ ಮಾಡ್ಬೋದು. ಈ ಥರ ತವದಲ್ಲಿ ನೀವು ದೋಸೆ, ಮಸಾಲೆ ದೋಸೆ, ಸೆಟ್ ದೋಸೆ ಎಲ್ಲ ಥರದ್ದು ದೋಸೆ ಮಾಡೋದಕ್ಕೂ ಚೆನ್ನಾಗಿರುತ್ತೆ ಮತ್ತು ರೊಟ್ಟಿ ಮಾಡೋದಕ್ಕೂ ಸೂಪರ್ ಆಗಿರುತ್ತೆ. ರೊಟ್ಟಿಯನ್ನು ಚೆನ್ನಾಗಿ ಕಾಯಿಸ್ಕೊಳ್ಳಿ. ನೋಡಿ, ಸ್ವಲ್ಪ ನಾನು ಕ್ರಿಸ್ಪಿಯಾಗಿ ಕಾಯಿಸ್ತೀನಿ, ಯಾಕಂತಂದರೆ ನನಗೆ ಅಕ್ಕಿ ರೊಟ್ಟಿ ಸ್ವಲ್ಪ ಗರಿ ಗರಿ ಆದರೆ ಇಷ್ಟ. ಅದಾದ ನಂತರ ಇದಕ್ಕೊಂದು ಒಳ್ಳೆಯ ಖಡಕ್ ಚಟ್ನಿ ಮತ್ತು ಏನಾದರೂ ಸಾರು ಇದ್ದರೆ ತಿನ್ನೋದಕ್ಕೆ ಸೂಪರ್ ಆಗಿರುತ್ತೆ. ತೆಳ್ಳಗಿನ ರೊಟ್ಟಿ ರೆಡಿಯಾಗಿದೆ ನೋಡಿ, ನೋಡ್ತಾ ಇದ್ರೇ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಷ್ಟೇ, ತುಂಬ ಸಿಂಪಲ್. ಈ ಟಿಪ್ಸನ್ನು ಫಾಲೋ ಮಾಡಿದರೆ ಯಾರು ಬೇಕಾದರೂ ಈಸಿಯಾಗಿ ರೊಟ್ಟಿನ ಮಾಡ್ಕೋಬೋದು. Thanks ಎಲ್ರಿಗೂ.